ನಮಸ್ತೆ ಪ್ರೀತಿಯ ವೀಕ್ಷಕರಿಗೆ. ನೋಡಿ, ಕಷ್ಟ ಅನ್ನೋದು ಮನುಷ್ಯನ್ಗಲ್ದೆ ಮರ್ತ್ ಬರೋದಿಲ್ಲ ಅಲ್ವಾ? ಹಾಗೆ ಅದನ್ನ ಅರಿತು ಒಳ್ಳೆ ದಾರಿ ಹುಡುಕ್ಬೇಕು. ಅದನ್ ಬಿಟ್ಟು ಯಾರೋ ಏನೋ ಅಂದ್ರು ಅಂತ ಹೇಳಿ ಗಲ್ಲದ ಮೇಲೆ ಕೈ ಇಟ್ಟು ಚಿಂತೆ ಮಾಡ್ತಾ ಕೂತ್ರೆ ನಿಮ್ಗೇನೆ ಭಾರ ಜಾಸ್ತಿ. ಚಿಂತೆ ಕಾರಣ ಆಗಿರೋ ವಿಷಯ ತಿಳಿದು ಫಲ ಗಿಟ್ಸ್ಕೊಳ್ಳಿ. ಇದರಿಂದ ನೊಂದಿರೋ ಮನ್ಸುಗಳು ಹಾಡುವಂತ ಗೀತೆ ನಾನ್ ನಿಮಗ್ ಕೊಡ್ತಿದ್ದೀನಿ. ಈ ಗೀತೆಯ ಸಾಲುಗಳಲ್ಲಿ ಬರುವ ಪದಗಳು ನೊಂದಿರುವ ಹಾಗೂ ಚಿಂತಿಸುವ ಮನಸ್ಸುಗಳಲ್ಲಿ ಮೂಡುವ ಭಾವನೆಗಳು. ಹಾಗೆ ಈ ಗೀತೆಯ ಕೊನೆಯ ಸಾಲು ನಮ್ಮ ನಿಮ್ಮನ್ನ ಹುರಿದುಂಬಿಸುತ್ತದೆ. ಈ ಗೀತೆಯನ್ನ ಹಾರೈಸಿ ಅಂತ ಹೇಳ್ತಾ ಇಂತಿ ಹಾ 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 ಒಂದ್ ನಿಮಿಷ, ಏನಪ್ಪಾ ಇವರು ಕಣ್ಣಲ್ಲೇ ಮಾತಾಡ್ತಿದಾರಲ್ಲ ಅಂತ ನೋಡ್ತಿದ್ದೀರಾ? ಖಂಡಿತ ಇಲ್ಲ. ಹಾಗಾದ್ರೆ ಕಣ್ಣಲ್ಲಿ ಯಾರನ್ನ ಹುಡುಕ್ತಿದ್ದೀರಾ ಅಂತ ಕೇಳ್ತಿದ್ದೀರಾ? ಯಾರನ್ನೂ ಇಲ್ಲ. ನೊಂದಿರೋ ಮನ್ಸುಗಳಲ್ಲಿರೋ ನೋವನ್ನ ಹುಡುಕಿ ಹೊರ ತೆಗಿತಾ ಇದ್ದೀನಿ. ನೀವು ಅಷ್ಟೇ ಈ ಹಾಡಿನಲ್ಲಿ ಬರೋ ನೋವನ್ನ ಬಿಟ್ಟು ಛಲ ಮತ್ತೆ ಗುರಿಯನ್ನ ಸ್ಫೂರ್ತಿಯಾಗಿ ತೆಗೆದುಕೊಳ್ಳಿ. ಓ, ಹಾಡ್ಯಾವ್ದು ಅಂತನಾ? ನನ್ನ ಕಣ್ಣು ಹುಡುಕುತ್ತಿದೆ ನನ್ನ ಮನಸ್ಸಿನ ನೋವನ್ನು, ನನ್ನ ಮನಸ್ಸಿನ ನೋವಲಿ ತುಂಬಿ ಕಳಿಸಿದೆ ಛಲವನ್ನು. ಖಂಡಿತ ಈ ಹಾಡಂತೂ ಅಲ್ಲ. ಹಾಗಾದ್ರೆ ಬೇರೆ ಯಾವುದು? ನೀವೇ ನೋಡಿ, ನಾನೇ ರಚಿಸಿ ಹಾಡಿರೋ ಗೀತೆ. ಓ, ನಾನ್ಯಾರು ಅಂತನಾ? ನನ್ನ ಹೆಸರು ಶ್ರೀ ಎನ್ ಮಾಲೂರು. ಈ ಹಾಡನ್ನ ಕೇಳ್ತಿರಲ್ಲ, ಖಂಡಿತ ಕೇಳ್ಬೇಕು. ಹಾಗಾದ್ರೆ ಗೀತೆ ಬರುತ್ತೆ, ನೀವೇ ಕೇಳಿ.
ನನ್ನ ಕೂಗು ಕೇಳಲಿಲ್ಲವೇ ಯಾರಿಗೂ, ನನ್ನ ಮಾತು ಕೇಳಲಿಲ್ಲವೇ ಯಾರಿಗೂ, ನನ್ನ ಕೂಗು ಕೇಳಲಿಲ್ಲವೇ ಯಾರಿಗೂ, ನನ್ನ ಮಾತು ಕೇಳಲಿಲ್ಲವೇ ಯಾರಿಗೂ. ಎಷ್ಟು ಕಷ್ಟಪಟ್ಟರೂ ಸಿಗಲಿಲ್ಲ ಫಲವು, ಎಷ್ಟು ಶ್ರಮ ವಹಿಸಿದರೂ ಸಿಗಲಿಲ್ಲ ನಗುವು. ನನ್ನ ಕೂಗು ಕೇಳಲಿಲ್ಲವೇ ಯಾರಿಗೂ, ನನ್ನ ಮಾತು ಕೇಳಲಿಲ್ಲವೇ ಯಾರಿಗೂ. ನನ್ನ ಚಿಂತೆ ನನಗೆ ಸಾಕು, ನನ್ನ ನೋವು ನನಗೆ ಸಾಕು, ನನಗೆ ವ್ಯಥೆಯು ಕಾಡುತ್ತಿದೆ ಮನಸ್ಸಿನಲ್ಲಿ. ಮನಸ್ಸಿನಲ್ಲಿ ನೋವುಗಳು ಸುಳಿದಾಡಿವೆ, ಹದಿಯರಿಯದ ಮನಸ್ಸಿನಲ್ಲಿ ಏನೇನೋ ಆಸೆಗಳು, ಈ ಪ್ರೀತಿ ಕಣ್ಣಿನಲ್ಲಿ ಏನೇನೋ ಕನಸುಗಳು, ಆಸೆ ನಿರಾಸೆ ಬಾಳೆಲ್ಲ ಗೋಳು. ನನ್ನ ಕೂಗು ಕೇಳಲಿಲ್ಲವೇ ಯಾರಿಗೂ, ನನ್ನ ಮಾತು ಕೇಳಲಿಲ್ಲವೇ ಯಾರಿಗೂ. ಹಕ್ಕಿಗೆ ಹಾರುವಾಸೆ, ಕೋಗಿಲೆಗೆ ಕೂಗುವಾಸೆ, ನನಗೆ ನನ್ನ ಗುರಿಯನ್ನು ಸಾಧಿಸುವಾಸೆ, ಎಲ್ಲರಿಗೂ ಸಾಧನೆಯ ತೋರಿಸುವಾಸೆ. ಕೈ ಜಾರಿ ಹೋಗುತ್ತಿವೆ ಈ ನನ್ನ ಆಸೆಗಳು, ಕಣಕಣದಲ್ಲಿ ಹುದುಗುತ್ತಿದೆ ಈ ನನ್ನ ಛಲವು. ಛಲವೇ ಸಾಧನೆಯ ಗುರಿಯಾಗಿ ನಿಂತಿದೆ. ನನ್ನ ಕೂಗು ಕೇಳಲಿಲ್ಲವೇ ಯಾರಿಗೂ, ನನ್ನ ಮಾತು ಕೇಳಲಿಲ್ಲವೇ ಯಾರಿಗೂ. ಎಷ್ಟು ಕಷ್ಟಪಟ್ಟರೂ ಸಿಗಲಿಲ್ಲ ಫಲವು, ಎಷ್ಟು ಶ್ರಮ ವಹಿಸಿದರೂ ಸಿಗಲಿಲ್ಲ ನಗುವು. ನನ್ನ ಕೂಗು ಕೇಳಲಿಲ್ಲವೇ ಯಾರಿಗೂ, ನನ್ನ ಮಾತು ಕೇಳಲಿಲ್ಲವೇ ಯಾರಿಗೂ.